Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಫಸ್ಟ್ ಡಿಸೈನು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರೋ earrings. Three pair of different designs ಗಳನ್ನ ನೀವಿಲ್ಲಿ ನೋಡಬಹುದು. ಜಸ್ಟ್ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರುವಂತದ್ದು ಹರ್ಷ್ ಜ್ಯುವೆಲ್ಸ್ ಅಲ್ಲಿ ಅವೈಲಬಲ್ ಇದೆ. ಇದು ಎರಡು ಲಕ್ಷ್ಮಿ ಕಾಸಲ್ಲಿ ಮಾಡಿರೋ ಕಿವಿಯೋಲೆ ಡಿಸೈನು. ಮೇಲೆ ನಿಮ್ಗೆ ಪಿಕಾಕ್ ಡಿಸೈನ್ ಕೂಡ ಬರುತ್ತೆ. ಇದರ ಒಂದು ವೆಯ್ಟ್ ಬಂದು four grams. Next pearl, ruby ಹಾಗೇನೆ ವೈಟ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಮಾಡಿರೋ ಡಿಫ್ರೆಂಟ್ ಪ್ಯಾಟರ್ನ್ ಇಯರಿಂಗ್ಸ್ ಅಂತಾನೆ ಹೇಳ್ಬಹುದು. ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ. ಈ ಒಂದು ಓಲೆ ಒಂಬತ್ತು ಗ್ರಾಮ್ ನಾನೂರು ಮಿಲಿಯಲ್ಲಿ ಡಿಸೈನ್ ಆಗಿದೆ. ಇವಾಗ ನೋಡ್ತಾ ಇರೋದು ಕೋರಲ್ ಬೀಡ್ಸ್ ಅಲ್ಲಿ ಮಾಡಿರೋ flower design earrings. Light weight design ಆಗಿರುತ್ತೆ. ಈ ರೀತಿಯ ಡಿಸೈನ್ಸ್ ಗಳನ್ನ ಬರೀ ನಾಲ್ಕು ಗ್ರಾಮ್ ಆರ್ನೂರ ಅರವತ್ತು ಮಿಲಿಗೆಲ್ಲ ಮಾಡಿಸ್ಕೋಬಹುದು. ನೆಕ್ಸ್ಟ್ ನಿಮ್ಗೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರೋ ಚಾಂದ್ಬಾಲಿ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಓಲೆ ಕೆಳಗಡೆ ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಇದರ ವೆಯ್ಟ್ ಬಂದು ಆರು ಗ್ರಾಮ್ ಮುನ್ನೂರ ಎಂಬತ್ತು ಮಿಲಿ ಆಗತ್ತೆ. ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಇವಾಗಂತೂ ಪಿಕಾಕ್ ಡಿಸೈನ್ ಅಲ್ಲಿ ಸಾಕಷ್ಟು ವೆರೈಟಿ ಆಗಿರುವಂತಹ ಡಿಸೈನ್ಸ್ ಗಳು ಬಂದಿದೆ. ಸೊ ನೀವಿಲ್ಲಿ ನೋಡ್ತಾ ಇರಬಹುದು, ಮ್ಯಾಂಗೋ ಶೇಪ್ ಅಲ್ಲಿ ಪಿಕಾಕ್ ಡಿಸೈನ್ ಅನ್ನ ಮಾಡಿರುವಂತದ್ದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದಾಗ್ಲೂ ಕೂಡ ಈ ರೀತಿಯ ಡಿಸೈನ್ಸ್ ಗಳು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಇದ್ರದ್ದು ವೆಯ್ಟ್ ನೋಡೋದಾದ್ರೆ ಟೋಟಲ್ ಆಗಿ ಆರು ಗ್ರಾಮ್ ಐನೂರು ಮಿಲಿ ಆಗತ್ತೆ. ಇದ್ ನೋಡಿ, ಹೊಸದಾಗಿ ಬಂದಿರೋ ಲೇಟೆಸ್ಟ್ ಡಿಸೈನು. ಓಲೆಯ ಎರಡು ಸೈಡ್ ಲೀಫ್ ಡಿಸೈನ್ ಕೊಟ್ಟು ಡಿಫ್ರೆಂಟ್ ಆಗಿ ಡಿಸೈನ್ ಮಾಡಿದ್ದಾರೆ. Around three to five grams ಅಲ್ಲಿ ಈ ರೀತಿಯ ಡಿಸೈನ್ಸ್ ಗಳು ಸಿಗುತ್ತೆ. ಇದು ಕೇವಲ ಐದು ಗ್ರಾಮ್ ಅಲ್ಲಿ ಮಾಡಿರೋ Lakshmi design stud type earrings. ಓಲೆ ಸುತ್ತ ಪರ್ಲ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ನೆಕ್ಸ್ಟ್ ಓಲೆ ಬಂದು ಎಲಿಫೆಂಟ್ ಡಿಸೈನ್ ಅಲ್ಲಿ ಮಾಡಿರೋ ಫ್ಯಾನ್ಸಿ ಇಯರಿಂಗ್ಸ್. ಓಲೆ ಕೆಳಗಡೆ ಸ್ಮಾಲ್ ಸೈಜ್ ಪರ್ಲ್ಸ್ ಅನ್ನ ಬಂಚ್ ಆಗಿ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಇದರ ನೆಟ್ ವೇಟ್ ಏಳು ಗ್ರಾಮ್ ಆರ್ನೂರ ಹತ್ತು ಮಿಲಿ ಇದೆ. ನೀವು ಬೇಕಿದ್ರೆ ಸೇಮ್ ಓಲೆನ ಲಕ್ಷ್ಮಿ ಡಿಸೈನ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಮತ್ತೊಂದು ಸ್ಟಡ್ ಟೈಪ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ಓಲೆ ಸುತ್ತ ಗುಂಡಿನ ಡಿಸೈನ್ ಬರುತ್ತೆ. ಸೆಂಟರ್ ನಲ್ಲಿ ರೂಬಿ ಸ್ಟೋನ್ ಕೂಡ ನೋಡಬಹುದು. ಬ್ರಾಡ್ ಆಗಿ ಕಾಣುವಂತಹ ಇಯರಿಂಗ್ಸ್ ಇಷ್ಟಪಡೋರು ಈ ತರ ಡಿಸೈನ್ಸ್ ಗಳನ್ನ ಅರೌಂಡ್ ಏಟ್ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪ್ ಇಂದ ತೋರಿಸಿರೋದು. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ನೀವಿಲ್ಲಿ ನೋಡ್ತಾ ಇರೋದು ಬರೀ ಐನೂರು ಮಿಲಿಯಿಂದ ಮೂರ್ ಗ್ರಾಮ್ ಒಳಗಡೆ ಸಿಗುವಂತಹ ಡೈಲಿ ವೇರ್ ಇಯರಿಂಗ್ಸ್ಗಳು. ಲೈಟ್ ವೇಟ್ ಅಲ್ಲಿ ತುಂಬಾನೇ ಒಳ್ಳೆ ಡಿಸೈನ್ಸ್ ಇದೆ. ಇದು P S G gold Mysuru shop ಇಂದ ತೋರಿಸ್ತಾ ಇರೋದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.